Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಫ್ರೆಂಡ್ಸ್, ಇವತ್ತು ನಿಮಗೆಲ್ಲ ಗೊತ್ತೇ ಇದೆ, ಮಾರ್ಚ್ 14 ಶುಕ್ರವಾರ. ಇವತ್ತು ಹೋಳಿ ಹುಣ್ಣಿಮೆ ಇದೆ ಮತ್ತು ಚಂದ್ರಗ್ರಹಣ ಕೂಡ ಇದೆ. ಈ ದಿನ ಲಕ್ಷ್ಮೀ ಪೂಜೆನ ಅಂದರೆ ಲಕ್ಷ್ಮೀ ಜಯಂತಿ ಅಂತಲೇ ಹೇಳ್ತಾರೆ, ಲಕ್ಷ್ಮೀ ಹುಟ್ಟಿದ ದಿನ ಅಂತ ಹೇಳ್ತಾರೆ. ಹಾಗಾಗಿ ಈ ಲಕ್ಷ್ಮೀ ಜಯಂತಿ ಆಚರಣೆ ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. 14ನೇ ತಾರೀಕು ಶುಕ್ರವಾರ ಲಕ್ಷ್ಮೀ ಜಯಂತಿ ಇದೆ. ಅಂದರೆ ಇವತ್ತು ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯ ಜನ್ಮದಿನ ಅಂತಲೂ ಹೇಳಬಹುದು. ಈ ದಿನದ ನಮಗೆ ಪೂರ್ಣಿಮೆ ಕೂಡ ಇದೆ, ಅಂದರೆ ಹುಣ್ಣಿಮೆ ಕೂಡ ಇದೆ. ಅದರಲ್ಲಿ ನಮಗೆ ಚಂದ್ರಗ್ರಹಣ ಕೂಡ ಇದೆ. ಹಾಗಾಗಿ ಸಂಜೆ 6:30 ನಂತರ ನೀವು ಪೂಜೆ ಮಾಡುವ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡ್ತಿರಲ್ಲ, ಆ ಸಮಯದಲ್ಲಿ ನೀವು ಈ 2 ವಸ್ತುಗಳನ್ನು ಮಿಕ್ಸ್ ಮಾಡಿ ನೀವು ನಿಮ್ಮ ಬಾಗಿಲಿನ ಮುಂದೆ ಚೆಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಬರಮಾಡಿಕೊಳ್ಳಬೇಕಾಗುತ್ತೆ. ಆ ವಸ್ತುಗಳು ಯಾವುವು ಅಂತಾನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಈ ದಿನ ನೀವು ಶುಕ್ರವಾರ ಆಗಿರೋದ್ರಿಂದ ನೀವು ಸಂಜೆ ನೀವು ಗೋಧೂಳಿ ಸಮಯದಲ್ಲಿ ನೀವು ಸಾಂಬ್ರಾಣಿಯನ್ನು ಮನೆ ಪೂರ್ತಿಯಾಗಿ ಹಾಕಬೇಕಾಗುತ್ತೆ. ಆ ಸಾಂಬ್ರಾಣಿಯಲ್ಲಿ ಈ ಒಂದು ವಸ್ತುವನ್ನು ಹಾಕಿದರೆ ಸಾಕು, ನಿಮ್ಮ ಮನೆಯಲ್ಲಿ ಎಂತಹ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ, ಕೆಟ್ಟ ಶಕ್ತಿಗಳು ಇದ್ದರೂ ಕೂಡ ದೂರ ಹೋಗುತ್ತೆ ಅಂತಾನೆ ಹೇಳಬಹುದು. ಹಾಗಾಗಿ ಆ ವಸ್ತು ಯಾವುವು ಅಂತಾನು ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ಜಯಂತಿ ನಮಗೆ ಶುಕ್ರವಾರ ಬಂದಿದೆ, ಅದರಲ್ಲಿ ಹುಣ್ಣಿಮೆ ಕೂಡ ಇದೆ. ಹಾಗಾಗಿ ಈ ದಿನ ನೀವು ಸಂಜೆ ಈ ವಸ್ತುಗಳನ್ನು, ಈ 2 ವಸ್ತುಗಳನ್ನು ಸೇರಿಸಿ ಮನೆ ಮುಂದೆ ಚೆಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಬರಮಾಡಿಕೊಳ್ಳುವುದರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದು ಇರೋದೇ ಇಲ್ಲ. ಯಾಕೆ ಅನ್ನೋದಾದರೆ, ನೀವು ಮಹಾಲಕ್ಷ್ಮಿಯನ್ನು ಮನೆಗೆ ಬರಮಾಡಿಕೊಳ್ಳುವುದರಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸೋದಕ್ಕೆ ಅಮ್ಮ ಬಂದು ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ನಿಮಗೆ ಏನೇ ಒಂದು ಪ್ರಾಬ್ಲಮ್ ಇದ್ರು ಅಂದರೆ, ನಾನು ಎಷ್ಟೇ ದುಡಿದರೂ ಹಣ ನಿಲ್ತಾ ಇಲ್ಲ ಕೈಯಲ್ಲಿ ಅನ್ನೋರು ತುಂಬ ಜನ ಇದ್ದೀರಿ. ನಾನು ಮನೆ ಮಕ್ಕಳೆಲ್ಲರೂ ಪ್ರತಿಯೊಬ್ಬರೂ ನಾವು ಮನೆಯಲ್ಲಿ ಆಚೆ ಹೋಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ತುಂಬಾ ಕಷ್ಟಪಡ್ತಾ ಇದ್ರು ನಮ್ಮ ಮನೆಯಲ್ಲಿ ಹಣ ಉಳಿತಾ ಇಲ್ಲ, ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿವೆ, ಹಾಗೇನೇ ಜಗಳಗಳು ಅನ್ನೋದು ಹೆಚ್ಚಾಗ್ತಾ ಇದೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಇದೆ, ಏನು ಮಾಡ್ಕೊಳ್ಳೋಕೆ ಆಗ್ತಾನೇ ಇಲ್ಲ, ನನ್ನದು ಅಂತ ಒಂದು ಸ್ವಂತ ಸೂರು ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ ಅನ್ನೋರು ಕೂಡ ತುಂಬ ಜನ ಇರ್ತೀರಿ. ಅಂಥವರಿಗೆಲ್ಲರೂ ಈ ದಿನ ನಾನು ಈ ವಿಷಯನ ತಿಳಿಸ್ಕೊಡ್ತಾ ಇರುವಂತಹ ಪರಿಹಾರವನ್ನು ಮಾಡಿಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕಂದರೆ ಇಂತಹ ದಿನ ಮತ್ತೆ ಮತ್ತೆ ನಮಗೆ ಸಿಗಲ್ಲ. ಹಾಗಾಗಿ ಇಂತಹ ದಿನಗಳಲ್ಲಿ ಮಿಸ್ ಮಾಡದೆ ನಾವು ಅದರಲ್ಲೂ ಸಂಜೆ 6:30 ನಂತರ ಈ ಕೆಲಸವನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿ ಶಾಶ್ವತವಾಗಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ತಾನೇ ನಿಂತು ಬಗೆಹರಿಸುತ್ತಾಳೆ. ಯಾಕೆಂದರೆ ನಾವು ಯಾವಾಗಲೂ ಒಂದು ನಂಬಿಕೆಯಿಂದ ನಾವು ಕಷ್ಟಗಳನ್ನು ದೇವರ ಹತ್ರ ಹೇಳ್ಕೊಂಡ್ರೆ ಆ ದೇವರು ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾನೆ ಅಂತಾನೆ ಹೇಳಬಹುದು. ಹಾಗಾಗಿ ನಮಗೆ ಈ ಸಾರಿ ಶುಕ್ರವಾರ ಬರೋದ್ರಿಂದ ನೀವು ಸಂಜೆ 6:30 ನಂತರ ಈ ಕೆಲಸವನ್ನು ಮಾಡಬೇಕಾಗುತ್ತೆ.
ಶುಕ್ರವಾರ ಸಂಜೆ ಅನ್ನೋದಾದರೆ ನೀವು 6:30 ನಂತರ ಈ ಕೆಲಸವನ್ನು ಮಾಡಿ ನಂತರ ನೀವು ಮನೆಯಲ್ಲಿ ಅಂದರೆ ನೀವು ದೇವರ ಮನೆಯಲ್ಲಿ ಬಂದು ನೀವು ದೀಪವನ್ನು ಹಚ್ಚಬೇಕಾಗುತ್ತೆ. ದೀಪ ಹಚ್ಚುವುದರ ಮೊದಲು ನೀವು ಈ ಕೆಲಸವನ್ನು ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಮೊದಲು ಮಹಾಲಕ್ಷ್ಮಿಯನ್ನು ಬರಮಾಡಿಕೊಂಡು ನಾವು ದೀಪಗಳನ್ನು ಹಚ್ಚಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಸಂಜೆ 6:30 ನಂತರ ಕೈಕಾಲು ಮುಖ ತೊಳ್ಕೊಳ್ಳೋರು ಕೈಕಾಲು ಮುಖ ತೊಳ್ಕೊಳ್ಳಬಹುದು, ಅಥವಾ ಸ್ನಾನ ಮಾಡ್ತೀವಿ ಅನ್ನೋರು ಕೂಡ ಸ್ನಾನವನ್ನು ಕೂಡ ಮಾಡ್ಕೋಬಹುದು. ಇನ್ನು ಮಡಿ ಬಟ್ಟೆಯನ್ನು ಒಟ್ಟು ನೀವು ದೇವರ ಮನೆಯಲ್ಲಿ ಒಂದು ಚಾಪೆ ಅಥವಾ ಮಣೆ ಹಾಕಿಕೊಂಡು ಕೂತ್ಕೊಂಡು ನೀವು ಮಹಾಲಕ್ಷ್ಮಿಯ ಫೋಟೋ ಇತ್ತು, ವಿಗ್ರಹಗಳಿತ್ತು ಅಂದರೆ ವಿಗ್ರಹಗಳಿಗೆ ಫೋಟೋಗಳಿಗೆಲ್ಲ ಅರಿಶಿಣ ಕುಂಕುಮ, ಗೆಜ್ಜೆ ವಸ್ತ್ರ ಹಾಗೆಯೇ ಕೆಂಪು ಹೂಗಳಿಂದ ನೀವು ಅಲಂಕಾರವನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಈ ದಿನ ಪ್ರಸಾದವಾಗಿ ನೀವು ಸಿಹಿ ಖೀರಾಗಲಿ ಅಥವಾ ಯಾವುದಾದರೂ ಸಿಹಿ ತಿನಿಸನ್ನು ನೀವು ಇಡಬೇಕಾಗುತ್ತೆ. ಇನ್ನು ಏನು ಮಾಡಬೇಕು ಅನ್ನೋದಾದರೆ ಒಂದು ಗಾಜಿನ ಲೋಟವನ್ನು ತಗೊಳ್ಳಿ. ಗಾಜಿನ ಲೋಟದಲ್ಲಿ ಒಂದು ಸ್ವಲ್ಪ ಆಗುವಷ್ಟು ನೀವು ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ. ಅದರ ಜೊತೆ ನಾವು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಜೀರಿಗೆ, ಈ ಜೀರಿಗೆಯನ್ನು ಕೂಡ ಹಾಕಬೇಕಾಗುತ್ತೆ. ಯಾಕೆಂದರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಚಕ್ಕೆ ಹಾಕಬಹುದು, ಲವಂಗ, ಏಲಕ್ಕಿ, ಜೀರಿಗೆ, ಕಲ್ಲುಪ್ಪು ಇವೆಲ್ಲವೂ ಕೂಡ ನಮಗೆ ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು ಅಂತಲೇ ಹೇಳಬಹುದು. ಹಾಗಾಗಿ ಈ ಎರಡು ವಸ್ತುಗಳನ್ನು ನೀವು ನೀರಿಗೆ ಹಾಕಬೇಕಾಗುತ್ತದೆ. ನಂತರ ಓಂ ರೀಂ ಮಹಾಲಕ್ಷ್ಮಿ ನಮಃ ಅಂತ ಕೂಡ ಹೇಳ್ಕೋಬಹುದು. ಅಥವಾ ನಿಮಗೆ ಕನಕಧಾರ ಸ್ತೋತ್ರ ಬರುತ್ತೆ ಅಂದರೆ ಕನಕಧಾರ ಸ್ತೋತ್ರ ಹೇಳ್ಕೊಳ್ಳಬಹುದು, ಅಥವಾ ಆಡಿಯೋ ಹಾಕ್ಕೊಂಡು ಕೂಡ ಕೇಳಬಹುದು. ಅಥವಾ ನೀವು ಮಹಾಲಕ್ಷ್ಮಿ ಯಾವುದಾದರೂ ಹಾಡು ಬರುತ್ತೆ, ಸಹಸ್ರನಾಮ ಬರುತ್ತೆ ಅನ್ನೋದಾದರೆ ಅದನ್ನು ಕೂಡ ಹೇಳ್ಕೋಬಹುದು. ಸ್ನೇಹಿತರೆ, ಹೇಳಿದ ನಂತರ ನೀವು ಅದನ್ನು ತಗೊಂಡು ಹೋಗಿ ಅದಕ್ಕೆ ಮೊದಲು ನೀವು ದೀಪವನ್ನು ಹಚ್ಚಬಾರದು. ದೇವರ ಮನೆಯಲ್ಲಿ ಇದನ್ನು ಹೇಳಿದ ನಂತರ ನೀವು ಆ ನೀರು ಏನಿರುತ್ತೆ ನೋಡಿ, ಆ ನೀರನ್ನು ಮೊದಲು ನೀವು ಬಾಗಿಲಿನ ಮುಂದೆ ಅಂದರೆ ನಿಮಗೆ ಮೇನ್ ಡೋರ್ ಇದೆಯಲ್ಲ, ಮೇನ್ ಡೋರ್ ಮುಂದೆ ಸ್ವಲ್ಪ ಚಿಮುಕಿಸಬೇಕಾಗುತ್ತೆ. ಸ್ಪ್ರೇ ಮಾಡೋದಾಗಲಿ ಅಥವಾ ನೀವು ಕೈಯಲ್ಲಿ ತಗೊಂಡು ಚಿಮುಕಿಸಬೇಕಾಗುತ್ತೆ. ಚಿಮುಕಿಸಿ ನೀವು ಮನೆ ಒಳಗಡೆ ಬರಬೇಕಂದ್ರೆ ನೀವು ಅಮ್ಮ ಮಹಾಲಕ್ಷ್ಮಿನ ಮನೆ ಒಳಗೆ ಬಾ ಅಮ್ಮ ಅಂತ ನೀವು ಬಲಗಾಲಿಟ್ಟು ನೀವು ಒಳಗಡೆ ಬರಬೇಕಾಗುತ್ತೆ. ಒಳಗಡೆ ಬಂದ ನಂತರ ನೀವು ದೇವರ ಮನೆಯಲ್ಲಿ ದೀಪ ಹಚ್ಚೋದು, ಹಾಗೇನೆ ಬಾಗಿಲ ಹತ್ರ ಹುಣ್ಣಿಮೆ ಇದೆ, ಹಾಗೇನೆ ನಮಗೆ ಚಂದ್ರಗ್ರಹಣ ಇದೆ ಶುಕ್ರವಾರ ಕೂಡ. ಇದೇ ಬಾಗಿಲಿನ ಎರಡೂ ಕಡೆಗಳಲ್ಲಿ ದೀಪವನ್ನು ಹಚ್ಚೋದು, ಹಾಗೆಯೇ ತುಳಸಿ ಕಟ್ಟೆ ಮುಂದೆ ಕೂಡ ದೀಪವನ್ನು ಹಚ್ಚಬೇಕಾಗುತ್ತದೆ. ಹಚ್ಚಿ ಪೂಜೆಗಳನ್ನು ಮಾಡಿ ನಿಮಗೆ ಯಾವ ಮಂತ್ರಗಳನ್ನು ಬರುತ್ತೋ ಅದನ್ನು ಕೂಡ ಹೇಳಬಹುದು. ಹಾಗೆಯೇ ಲಕ್ಷ್ಮೀ ಸಹಸ್ರನಾಮವನ್ನು ಕೂಡ ಹೇಳ್ಕೋಬಹುದು. ನಂತರ ನೀವು ಸಂಜೆನೇ ನೀವು ಎಲ್ಲ ಪೂಜೆ ಎಲ್ಲ ಆದ ನಂತರ ಧೂಪವನ್ನು ಹಾಕಬೇಕಾಗುತ್ತೆ. ಯಾವಾಗಲೂ ನಾವು ಅಮಾವಾಸ್ಯೆ ಹುಣ್ಣಿಮೆಗೆ ಟೈಮ್ಗಳಲ್ಲಿ ಹಾಗೆಯೇ ಮಂಗಳವಾರ ಶುಕ್ರವಾರದ ಟೈಮಲ್ಲಿ ನೀವು ಪ್ರತಿ ವಾರನೂ ನಿಮ್ಮ ಮನೆಯಲ್ಲಿ ತುಂಬಾ ನೆಗೆಟಿವ್ ಎನರ್ಜಿ ಇದೆ, ಜಗಳಗಳು ತುಂಬಾ ಜಾಸ್ತಿ ಆಗ್ತಿದೆ ಅನ್ನೋರು ನೀವು ಈ ರೀತಿಯಾಗಿ ಧೂಪ ಹಾಕ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗಿ ನಿಮಗೆ ಎಷ್ಟು ಚೆನ್ನಾಗಿ ನಿಮ್ಮ ಮನೆ ಸಂತೋಷವಾಗಿ ಮನೆಯಲ್ಲಿ ಇರುವವರೆಲ್ಲರೂ ಸುಖ ಸಂತೋಷದಿಂದ ಇರ್ತೀರಾ. ನಿಮಗೆ ಆ ಏನು ಧೂಪ ಹಾಕ್ತಾ ಬನ್ನಿ, ನೀವು ಆ ಮನೆಯಲ್ಲಿ ಎಷ್ಟು ಪರಿವರ್ತನೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ನಾನು ಹೇಳಬೇಕು ಅಂತ ಇಲ್ಲ, ನಿಮ್ಮ ಮನೆಯಲ್ಲಿ ಪರಿವರ್ತನೆ ಅನ್ನೋದು ಆಗ್ತಾ ಹೋಗುತ್ತೆ, ಅದನ್ನು ನೀವೇ ಕೂಡ ನೋಡಬಹುದು. ಹಾಗಾಗಿ ಸಂಜೆ ನೀವು ಪೂಜೆಯಲ್ಲಿ ಆದ ಧೂಪವನ್ನು ಹಾಕಬೇಕಾಗುತ್ತೆ. ಹಾಗಾಗಿ ಧೂಪದಲ್ಲಿ ಈ ವಸ್ತು ಹಾಕಿದರೆ ಸಾಕು. ನೀವು ಪ್ರತಿ ಸರಿನೂ ನೀವು ಧೂಪ ಹಾಕದೆ ಈ ಒಂದು ವಸ್ತುವನ್ನು ಹಾಕಲೇಬೇಕಾಗುತ್ತದೆ ಧೂಪದಲ್ಲಿ. ಯಾಕೆಂದರೆ ತುಂಬಾ ಈ ವಸ್ತು ಎಲ್ಲ ಒಳ್ಳೆಯದಕ್ಕೂ ಯೂಸ್ ಮಾಡ್ತಾರೆ, ಕೆಟ್ಟದಕ್ಕೂ ಯೂಸ್ ಮಾಡ್ತಾರೆ. ಹಾಗಾಗಿ ಇಂತಹ ವಸ್ತುಗಳನ್ನು ನೀವು ಧೂಪದಲ್ಲಿ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಎಂತಹ ಕೆಟ್ಟ ಶಕ್ತಿಗಳು, ಯಾರೋ ನನ್ನ ಮನೆಗೆ ಮಾಟ ಮಂತ್ರ ಮಾಡಿಸಿಬಿಟ್ಟಿದ್ದಾರೆ, ಅಥವಾ ನಮ್ಮ ಮನೆಗೆ ಏನೋ ಒಂದು ವಾಮಾಚಾರ ನಡೆದಿದೆ, ಅಥವಾ ಯಾರೋ ಒಂದು ನಿಂಬೆಹಣ್ಣು ಹಾಕಿ ಹೋಗ್ತಾರೆ, ಅಥವಾ ಏನೋ ಒಂದು ನನಗೆ ಅನ್ನಿಸ್ತಾ ಇದೆ, ನಮ್ಮ ಮನೆಗೆ ಏನೋ ಕೆಟ್ಟ ಶಕ್ತಿ ಬಂದಿದೆ ಅಂತ ರಾತ್ರಿ ನಿದ್ದೆ ಬರಲ್ಲ, ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ, ಆಚೆ ಎಲ್ಲ ಚೆನ್ನಾಗಿರ್ತಾರೆ, ಮನೆ ಬಂದ ತಕ್ಷಣ ತುಂಬ ಕಿರಿಕಿರಿ ಶುರುವಾಗುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತೀರಿ. ಅಂಥವರೆಲ್ಲರೂ ಕೂಡ ನೀವು ಒಂದು ಸಾರಿ ಈ ಶುಕ್ರವಾರದ ದಿನ ನೀವು ಈ ಒಂದು ವಸ್ತುವನ್ನು ಹಾಕಿ ನೋಡಿ, ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ವಸ್ತು ಯಾವುದು ಅಂತಲೂ ತಿಳಿಸಿಕೊಡ್ತಾ ಇದ್ದೀನಿ. ಧೂಪ ಸ್ಟಿಕ್ ಅಂತ ಬರುತ್ತೆ. ಆ ಧೂಪ ಸ್ಟಿಕ್ಕಲ್ಲೂ ನೀವು ಈ ಥರ ಸಾಂಬ್ರಾಣಿ ಹಾಕಬಹುದು. ಅಥವಾ ನಿಮಗೆ ನಾನು ಮನೆಯಲ್ಲಿ ಚಿಪ್ಪಿಂದ ಅಂದರೆ ತೆಂಗಿನ ಚಿಪ್ಪನ್ನು ಅಂಟಿಸಿ ನಾವು ಅದರ ಒಳಗಡೆ ಸಾಂಬ್ರಾಣಿ ಹಾಕ್ತೀವಿ ಅಂದರೆ ಅದು ಕೂಡ ಮಾಡಬಹುದು. ನಿಮ್ಮಲ್ಲಿ ನಿಮಗೆ ಅನುಕೂಲ ಯಾವ ರೀತಿ ಆಗಿರುತ್ತೋ ಅದೇ ರೀತಿಯಾಗಿ ಮಾಡಿ ಅದರ ಒಳಗಡೆ ಧೂಪ್ ಸ್ಟಿಕ್ಕಲ್ಲಿ ಹಾಕಿ ಅಥವಾ ಸಾಂಬ್ರಾಣಿ ಒಳಗಡೆ ಧೂಪದಲ್ಲಿ ಒಂದು ವಸ್ತುವನ್ನು ಹಾಕಬೇಕು ಅನ್ನೋದಾದರೆ ಬಿಳಿ ಸಾಸಿವೆ ಇದು ಎಲ್ಲ ಕಡೆ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಈ ಬಿಳಿ ಸಾಸಿವೆ ಹಾಕಿದ ತಕ್ಷಣ ಚಟಪಟ ಅಂತ ಎಷ್ಟು ಸೌಂಡ್ ಬರುತ್ತೆ ನೋಡಿ. ನಿಮ್ಮ ಮನೆಯಲ್ಲಿ ಇರುವಂತಹ ಕೆಟ್ಟ ಶಕ್ತಿಗಳು ಕೂಡ ಹೊರಗಡೆ ಹೋಗುತ್ತೆ ಅಂತಾನೆ ಹೇಳಬಹುದು. ಹಾಗಾಗಿ ಈ ಸಾಸಿವೆ ಬಿಳಿ ಸಾಸಿವೆಯನ್ನು ಹಾಕಿ ನೀವು ಮನೆ ಪೂರ್ತಿಯಾಗಿ ಒಂದೊಂದು ಕಾರ್ನರ್, ಒಂದೊಂದು ಮೂಲೆ ಮೂಲೆಯನ್ನು ತೋರಿಸಬೇಕಾಗುತ್ತೆ. ಯಾಕಂದರೆ ಅದು ಯಾವಾಗ್ಲೂ ಡೋರ್ ಹಿಂದೆ ಅಥವಾ ಕಾರ್ನರ್ಗಳು ಇರುತ್ತದಲ್ಲ, ಆ ಕಾರ್ನರ್ಗಳಲ್ಲಿ ನಾವು ತಗೊಂಡು ಹೋಗಿ ಧೂಪನ ಅಂದರೆ ಏನು ಸಾಂಬ್ರಾಣಿ ಹಾಕ್ತಿರಲ್ಲ ಅದನ್ನು ಎಲ್ಲ ಕಡೆ ತೋರಿಸಬಹುದು. ಹಾಗೆಯೇ ನಿಮ್ಮ ದೇವರ ಮನೆ ಆಗಬಹುದು, ಮೇನ್ ಡೋರಲ್ಲಿ ಅಂದರೆ ನೀವು ಸಾಂಬ್ರಾಣಿನ ಯಾವಾಗಲೂ ಮೇನ್ ಡೋರಲ್ಲಿ ಪೂರ್ತಿ ಸಾಂಬ್ರಾಣಿ ಆ ಸ್ಮೆಲ್ ತುಂಬ ಚೆನ್ನಾಗಿರಬೇಕು ಅಂತಹ ಸಾಂಬ್ರಾಣಿನ ತಗೊಂಡು ಬರಬೇಕಾಗುತ್ತದೆ. ಮೇನ್ ಡೋರ್ಗಳಲ್ಲಿ ತೋರಿಸೋದು, ಹಾಗೆಯೇ ಕಿಚನ್ನಲ್ಲಿ ಆಗಬಹುದು ಅಥವಾ ನಿಮ್ಮ ಬೆಡ್ರೂಮ್ ಎಲ್ಲ ಕಡೆ ನೋಡಿ, ಆದಷ್ಟು ಬೆಡ್ರೂಮ್ಗಳಲ್ಲಿ ಓಡಾಡಿಕೊಂಡು ಬರೋದು. ಈ ರೀತಿಯಾಗಿ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ನಮ್ಮ ಮನೆಗೆ ಡಸ್ಟ್ ಆಗಲ್ಲ ಅಥವಾ ಹೊಗೆ ಆಗಲ್ಲ ಅಂತ ತುಂಬ ಜನ ಧೂಪ ಹಾಕೋದೇ ಇಲ್ಲ. ಯಾವಾಗಲೂ ನಾವು ಮಂಗಳವಾರ ಶುಕ್ರವಾರ ದಿನಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮನೆಯಲ್ಲಿ ಧೂಪ ಹಾಕಲೇಬೇಕು ಸ್ನೇಹಿತರೆ. ಈ ರೀತಿಯಾಗಿ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಎಂತಹ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಎಲ್ಲ ಕಡೆ ತೋರಿಸಿಕೊಂಡು ಬರಬೇಕು. ಆದಷ್ಟು ಸ್ವಲ್ಪ ಜಾಸ್ತಿ ಹಾಕಿ. ಅಮಾವಾಸ್ಯೆ ಹುಣ್ಣಿಮೆ ಟೈಮ್ಗಳಲ್ಲಿ ನೀವು ಸ್ವಲ್ಪ ಜಾಸ್ತಿ, ಈಗ ನಮ್ಮನೇಲಿ ಹೋಮ ಮಾಡಿದರೆ ಎಷ್ಟು ಬರುತ್ತೆ ನೋಡಿ, ಅದರಲ್ಲಿ ಅಟ್ಲೀಸ್ಟ್ ಅದರಲ್ಲಿ ಅರ್ಧ ಹೊಗೆನಾದರೂ ಬರಬೇಕು. ಅಷ್ಟು ನೀವು ಸಾಂಬ್ರಾಣಿಯನ್ನು ಹಾಕಬೇಕಾಗುತ್ತೆ. ತುಂಬ ಸ್ಮೆಲ್ ಇರುವಂತಹ ಸಾಂಬ್ರಾಣಿಯನ್ನು ತಗೊಳ್ಬೇಕಾಗುತ್ತೆ. ತಗೊಂಡು ಈ ರೀತಿಯಾಗಿ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಂತ ಮೊದಲೇ ಹೋಗುತ್ತೆ. ನಿಮ್ಮ ಹಣಕಾಸಿನ ಸಮಸ್ಯೆ ಏನಿರುತ್ತೆ ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ ಬರುತ್ತೆ. ಮನೆಯಲ್ಲಿ ಜಗಳಗಳು ನಡೀತಾ ಇದ್ದರೆ ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಆಗಲ್ಲ, ಚಿಕ್ಕ ಚಿಕ್ಕ ವಿಷಯಕ್ಕೂ ದೊಡ್ಡ ಜಗಳಗಳು ಆಗ್ತಾ ಇರುತ್ತೆ. ಅದರಲ್ಲಿ ನಮ್ಮ ಮನೆಯಲ್ಲಿ ಮಂಗಳವಾರ ಶುಕ್ರವಾರ ಬಂತು, ಅಮಾವಾಸ್ಯೆ ಹುಣ್ಣಿಮೆ ಬಂದಲ್ಲಿ ನೀವು ಅಬ್ಸರ್ವ್ ಮಾಡಬೇಕು. ಆವಾಗಲೇ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ. ಏನಕ್ಕೆ ಅನ್ನೋದಾದರೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು, ನೀಟಾಗಿ ಇಟ್ಕೋಬೇಕು. ಅದರಲ್ಲೂ ಅಡುಗೆ ಮನೆ, ಬಾತ್ರೂಮ್ ಅಂತೂ ತುಂಬ ಚೆನ್ನಾಗಿ ಕ್ಲೀನಾಗಿ ಅಡುಗೆ ಹಾಕಿದ ತಕ್ಷಣ ನಾವು ಸ್ಟವನ್ನು ಕ್ಲೀನ್ ಮಾಡೋದು ಅಥವಾ ಪಾತ್ರೆಗಳನ್ನು ಕ್ಲೀನ್ ಮಾಡೋದು, ಅಡುಗೆ ಮನೆ ಯಾವಾಗಲೂ ನೀಟಾಗಿ ಇಟ್ಕೊಳ್ಳೋದು.
ಹಾಗೆಯೇ ಬಾತ್ರೂಮಲ್ಲೂ ಅಷ್ಟೇ, ಅಟ್ಲೀಸ್ಟ್ ವಾರಕ್ಕೆ ಒಂದು ಸರಿ ನೀವು ಗಾಜಿನ ಬೌಲ್ನಲ್ಲಿ ಉಪ್ಪನ್ನು ಇಡೋದು, ನಂತರ ಅದು ಶನಿವಾರ ಉಪ್ಪನ್ನು ಚೇಂಜ್ ಮಾಡೋದು. ಆ ಉಪ್ಪನ್ನು ನೀವು ಸಿಂಕಿಗೆ ಹಾಕಲಿ ಅಥವಾ ನೀರಿಗೆ ಹಾಕಿ ಅದನ್ನು ಆಚೆ ಹಾಕಿ ಮತ್ತೆ ಹೊಸ ಉಪ್ಪನ್ನು ಇಡೋದು, ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಎಂತಹ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ. ಇನ್ನು ಮನೆ ಒರೆಸೋ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕೋದಾಗಲಿ, ಗಂಗಾ ಜಲವನ್ನು ಹಾಕೋದಾಗಲಿ, ಹಾಗೆಯೇ ನೀವು ಗೋಮೂತ್ರವನ್ನು ಹಾಕಿ ನೀವು ಮನೆಯನ್ನು ಒರೆಸೋದು, ಸ್ನಾನದ ನೀರಿಗೂ ಅಷ್ಟೇ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಸ್ನಾನ ಮಾಡೋದ್ರಿಂದನೂ ಕೂಡ ನಮಗೆ ದೃಷ್ಟಿ ಆಗಿತ್ತು, ನಮಗೆ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ. ಅದೆಲ್ಲ ತುಂಬಾ ಚಿಕ್ಕ ವಿಷಯ ಆದ್ರೂ ಇದು ಪರಿಣಾಮ ಕೂಡ ದೊಡ್ಡದಾಗಿರುತ್ತೆ. ಹಾಗಾಗಿ ಇಂತಹ ವಿಷಯಗಳನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ತುಂಬ ಜನ ಏನಾಗುತ್ತೆ, ಬರೀ ಉಪ್ಪು ಹಾಕ್ಬಿಟ್ಟು ಮನೆಗೆ ಒರೆಸಿದರೆ ಏನಾಗುತ್ತೆ ಅಂತ ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಇಂತಹ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ. ಮೊದಲು ನೀವು ಇದರಲ್ಲೆಲ್ಲ ಮುನ್ನೆಚ್ಚರಿಕೆ ವಹಿಸಿ ನೀವು ಇದನ್ನೆಲ್ಲ ಮಾಡ್ತಾ ಬನ್ನಿ. ಬದಲಾವಣೆ ಅನ್ನೋದು ನೀವೇ ನೋಡ್ತೀರಾ ಸ್ನೇಹಿತರೆ. ಏನು ಮಾಡಲಿಲ್ಲ ಅಂದರೆ ಬದಲಾವಣೆ ನಮ್ಮಲ್ಲಿ ಬರೋದೇ ಇಲ್ಲ. ಹಾಗಾಗಿ ಇಂತಹ ಸಣ್ಣ ಪುಟ್ಟ ಎಲ್ಲರ ಮನೆಯಲ್ಲಂತೂ ಉಪ್ಪಂತೂ ಇದ್ದೇ ಇರುತ್ತೆ. ಹಾಗಾಗಿ ಉಪ್ಪನ್ನು ಉಪಯೋಗಿಸಿಕೊಂಡು ಎಷ್ಟೆಲ್ಲ ರೆಮಿಡಿಗಳನ್ನು ಮಾಡ್ಕೋಬಹುದು. ಹಾಗೆಯೇ ಜೀರಿಗೆನೂ ಅಷ್ಟೇ, ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು. ಹಾಗಾಗಿ ಜೀರಿಗೆ ಮತ್ತು ಉಪ್ಪನ್ನು ನೀವು ನೀರಿಗೆ ಹಾಕಿ ಅದನ್ನು ನೀವು ಬಾಗಿಲಿನ ಮುಂದೆ ಹಾಕಿ ಬಂದು ನೀವು ಮಹಾಲಕ್ಷ್ಮಿಯನ್ನು ಕರೆದು ನೀವು ದೇವರ ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ನಿಮ್ಮ ಎಂತಹ ಹಣದ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಕೊಡಿ. ಮತ್ತು ನಾನು ಬೇರೆ ವಿಡಿಯೋದೊಂದಿಗೆ ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಅಥವಾ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.